ದೊಡ್ಡ ಆಪತ್ತಿನಲ್ಲಿ ಖುಷಿ. ಕುಶಾಲ್ ಖುಷಿಯನ್ನು ತಡೆಯಲು ಅವಳ ಹಿಂದೆಯೇ ಓಡಿ ಬಂದ. ಆದರೆ ಆಗಲೇ ಖುಷಿ ಶರ್ಮಾ ಮ್ಯಾನ್ಸನ್ಸ್ ದಾಟಿ ಹೊರಗೆ ಹೋಗಿದ್ದಾಗಿತ್ತು. ಅಜ್ಜಿ ಅವನನ್ನು ನೋಡಿ, ಅವಳಿಗೆ ಏನಾದರೂ ಅಂದೆಯ ನೀನು? ಅವಳು ಯಾಕೆ ಅಳುತ್ತಾ ಹೊರಗಡೆ ಹೋದಳು ಎಂದು ಕೇಳಿದಳು. ಆಗ ಕುಶಾಲ್, ಅಮ್ಮನ ಜೊತೆ ಕೊನೆಯದಾಗಿ ಹುಟ್ಟುಹಬ್ಬ ಆಚರಿಸಿಕೊಂಡ ಸಂದರ್ಭದಲ್ಲಿ ಅಮ್ಮ ಕಾಣಿಕೆ ರೂಪದಲ್ಲಿ ಕೊಟ್ಟಿದ್ದ ಹೂಕುಂಡವನ್ನು ಒಡೆದು ಹಾಕಿದ್ದಾಳೆ. ನಿನಗೂ ಕೂಡ ಗೊತ್ತು ಅದು ನನಗೆ ಎಷ್ಟು ಇಂಪಾರ್ಟೆಂಟ್ ಅಂತ. ಅಮ್ಮ ಸಾಯೋದಕ್ಕಿಂತ ಮುಂಚೆ ಕೊಟ್ಟ ಕೊನೆ ಗಿಫ್ಟ್ ಅದು ನನಗೆ ಅಂತ ಹೇಳಿ ನೋವಿನಿಂದ ಕಿರುಚಾಡಿದ. ಅಜ್ಜಿ ಅವನ ಹತ್ತಿರ ತಲೆ ಸವರಿದಳು. ಅವನು ಅಜ್ಜಿಯನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಕಣ್ಣೀರು ಹಾಕುತ್ತಲೇ ಇದ್ದ. It's okay Chintu, ನಿನ್ನ ಹತ್ತಿರ ಅಮ್ಮನ ನೂರಾರು ನೆನಪುಗಳಿವೆ. ಅವಳು ಇದನ್ನು ಕೊನೆಯದಾಗಿ ಕೊಟ್ಟಿರಬಹುದು, ಆದರೆ ನಿಮ್ಮಮ್ಮ ಕೊಟ್ಟಿದ್ದು ಇದೊಂದೇ ಗಿಫ್ಟ್ ಅಲ್ಲವಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಖುಷಿ ಇದನ್ನು ಬೇಕು ಅಂತ ಮಾಡಿಲ್ಲ ಅನ್ನುವುದು ನನಗೆ ನಿನಗೆ ಇಬ್ಬರಿಗೂ ಗೊತ್ತಿರುವ ವಿಚಾರ. ಅಷ್ಟಕ್ಕೂ ಅದನ್ನು ಅವಳು ಯಾಕೆ ಮಾಡ್ತಾಳೆ? ಅದು ಆಗಿರೋದು ಆಕಸ್ಮಿಕವಾಗಿ. ಮತ್ತೆ ನೀನು ಆಕಸ್ಮಿಕವಾಗಿ ಜರುಗಿದ ಘಟನೆಗೆ ಇಷ್ಟೊಂದು ಅರಚಾಡೋದು ಸರಿಯಲ್ಲ. ಕುಶಾಲ್ ಅಜ್ಜಿಯ ತೆಕ್ಕೆಯಿಂದ ಹೊರಬಂದು ತೇವಭರಿತ ಕಣ್ಣುಗಳಿಂದ ಅವಳನ್ನು ನೋಡಿ, ಆದರೂ ಅಜ್ಜಿ ಅವಳದೇ ತಪ್ಪಲ್ವಾ? ಅವಳು ಇನ್ನೊಂದಿಷ್ಟು ಕೇರ್ಫುಲ್ ಆಗಿ ಇರಬಹುದಿತ್ತು ಎಂದು ಹೇಳಿದ. ಅಜ್ಜಿ ಅವನ ಮಾತಿಗೆ ತಲೆದೂಗಿ, ಓಕೆ, ಅವಳು ಇನ್ನಷ್ಟು ಎಚ್ಚರವಾಗಿರಬೇಕಾಗಿತ್ತು, ಒಪ್ಕೊಂತೀನಿ. ಆದರೆ ಇದರ ಅರ್ಥ ನೀನು ದೂಷಿಸಬೇಕು ಅಂತಲ್ಲ. ಈ ಕೆಲಸದಿಂದ ಅವಳಿಗೂ ಕೂಡ ಗಿಲ್ಟ್ ಫೀಲ್ ಆಗಿರುತ್ತೆ. ನೀನು ಅವಳ ಮೇಲೆ ರೇಗಾಡಿದ್ದೀಯ. ಅಜ್ಜಿ ಮಾತಿಗೆ ಕುಶಾಲ್ ತಲೆ ಅಲ್ಲಾಡಿಸಿದ. ಆವಾಗ ಅಜ್ಜಿ, ನೀನು ಅವಳ ಮೇಲೆ ಈ ರೀತಿ ರೇಗಾಡಬಾರದಾಗಿತ್ತು, ಇದು ನೀ ಮಾಡಿದ ದೊಡ್ಡ ತಪ್ಪು. ಆಗ ಕುಶಾಲ್, ನಾನು ಬೇಕು ಅಂತ ಅವಳ ಮೇಲೆ ಕಿರುಚಾಡಲಿಲ್ಲ, ಕೋಪದಲ್ಲಿ ನನ್ನ ಸ್ಥೀಮಿತ ತಪ್ಪಿ ಹಾಗೆ ಮಾತಾಡಿದೆ. ಅಜ್ಜಿ ನಕ್ಕು, ಈಗ ಇಬ್ಬರದು ಬರಾಬರಿ ಆಯಿತು. ಅವಳು ತಪ್ಪು ಮಾಡಿದಳು, ನೀನು ಅವಳ ಮೇಲೆ ಕಿರುಚಾಡಿ ನೀನು ತಪ್ಪು ಮಾಡಿದೆ. ಅವಳು ಗ್ಯಾರಂಟಿ ಸಾರಿ ಕೇಳುತ್ತಾಳೆ. ಅದಕ್ಕೆ ಕುಶಾಲ್, ಅಜ್ಜಿ ನನ್ನಲ್ಲಿ ಕ್ಷಮಾಪಣೆ ಕೇಳಿದಳು ಅಂತ ಹೇಳಿದ. ಅದಕ್ಕೆ ಪ್ರತಿಯಾಗಿ ಅಜ್ಜಿ, ಅಂದರೆ ನೀನು ಕೂಡ ಅವಳ ಹತ್ತಿರ ಸಾರಿ ಕೇಳಬೇಕು, ಈಗಲೇ ಹೋಗಿ ಅವಳ ಹತ್ತಿರ ಹೋಗಿ ಕ್ಷಮೆ ಕೇಳು ಎಂದು ಹೇಳಿ ಅವನನ್ನು ಕಳುಹಿಸಿದರು. ಕೊನೆಗೂ ಕುಶಾಲ್ಗೆ ತನ್ನ ತಪ್ಪಿನ ಅರಿವಾಯಿತು. ಅವನು ಅಜ್ಜಿಯ ಕಡೆ ನೋಡಿ, ಹೌದು ಅಜ್ಜಿ, ನೀನು ಹೇಳಿದ್ದು ನಿಜ, ನಾನು ಅವಳ ಹತ್ತಿರ ಕ್ಷಮಾಪಣೆ ಕೇಳಲೇಬೇಕು. ನಾನು ಅವಳ ಮೇಲೆ ಈ ರೀತಿ ಕಿರುಚಾಡಬಾರದಾಗಿತ್ತು. ಅವಳು ತುಂಬ ನೊಂದುಕೊಂಡಿದ್ದಳು. ಆದರೆ ನಾನು ಅವಳಿಗೆ ಮಾತನಾಡಲು ಬಿಡದೆ ಅವಳ ಮೇಲೆ ಅರುಚಾಡಿದೆ. ನಾನು ಅವಳು ಮತ್ತು ಅವಳ ಅಪ್ಪ ಅಮ್ಮನನ್ನು ಚೆನ್ನಾಗಿ ಬೈದೆ. ಈಗ ಕುಶಾಲ್ಗೆ ತಪ್ಪಿತಸ್ಥ ಭಾವನೆ ಕಾಡುತ್ತಿತ್ತು. ಅದಕ್ಕೆ ಅವನು, ಅಜ್ಜಿ ನಾನು ಅವಳ ಹಿಂದೆಯೇ ಹೋಗುತ್ತೇನೆ, ಅವಳ ಕ್ಷಮೆ ಕೇಳಿ ವಾಪಸ್ ಬರುತ್ತೇನೆ, ಟೇಕ್ ಕೇರ್ ಅಜ್ಜಿ ಅಂತ ಹೇಳಿ ಅಲ್ಲಿಂದ ಕಾಲ್ಕಿತ್ತ. ಖುಷಿ ಅಳುತ್ತಾ ಬೀದಿಯಲ್ಲಿ ಒಬ್ಬಳೇ ನಡೆದುಕೊಂಡು ಹೋಗುತ್ತಿದ್ದಳು. ಅವಳಿಗೆ ಮನಸ್ಸಿಗೆ ತುಂಬ ನೋವಾಗಿತ್ತು. ಅವನು ಅವಳ ಜೊತೆ ಅಷ್ಟೊಂದು ಒರಟಾಗಿ ಮಾತನಾಡಬಾರದಾಗಿತ್ತು. ಇದು ಅವಳೇ ಮಾಡಿದ ತಪ್ಪು ಅಂತ ಗೊತ್ತಿತ್ತು, ಆದರೆ ಅದಕ್ಕಾಗಿ ಕ್ಷಮೆ ಯಾಚಿಸಿದಳು. ಎಲ್ಲದಕ್ಕಿಂತ ಮಿಗಿಲಾಗಿ ಅವಳು ಅದನ್ನು ಉದ್ದೇಶಪೂರ್ವಕವಾಗಿ ಒಡೆದು ಹಾಕಿರಲಿಲ್ಲ. ಅದೊಂದು ಆಕಸ್ಮಿಕ ಘಟನೆ. ಅವಳಿಗೆ ಅಷ್ಟೇ ಭಯ ಕೂಡ ಆಗ್ತಾ ಇತ್ತು. ರಾತ್ರಿ ಸುತ್ತಲೂ ತುಂಬ ಕತ್ತಲೆ ಮತ್ತು ಯಾರು ಮನುಷ್ಯರು ಓಡಾಡದೆ ನಿರ್ಜನವಾಗಿತ್ತು. ಅವಳು ಹಾಗೆ ಅಳುತ್ತಾ ತನ್ನ ಮನೆ ಕಡೆ ಹೆಜ್ಜೆ ಹಾಕುತ್ತಿರುವಾಗ ಯಾವುದೋ ಒಬ್ಬ ವ್ಯಕ್ತಿ ಬಂದು ಅವಳನ್ನು ಅಡ್ಡಗಟ್ಟಿದ. ಅವಳು ಸುತ್ತಲೂ ನೋಡಿದಳು. ಅವಳಿಗೆ 5 ದಡೂತಿ ದೇಹದ ಜನರು ಕೇಕೆ ಹಾಕುತ್ತಾ ನಗುತ್ತಿದ್ದರು. ಅವಳಿಗೆ ಈಗ ತುಂಬ ಭಯವಾಗುತ್ತಿತ್ತು. ಅವಳಿಗೆ ಏನು ಮಾಡಬೇಕು ಎನ್ನುವುದೇ ತೋಚುತ್ತಿಲ್ಲ. ಅವಳು ಅಲ್ಲಿಂದ ಎಸ್ಕೇಪ್ ಆಗಲು ಪ್ರಯತ್ನಿಸಿದಾಗ ಒಬ್ಬ ಅವಳನ್ನು ಗಟ್ಟಿಯಾಗಿ ಹಿಡಿದು, ಎಲ್ಲಿಗೆ ಹೋಗ್ತಾ ಇದ್ದೀಯಾ? ನಮ್ಮ ಜೊತೆ ಸ್ವಲ್ಪ ಟೈಮ್ ಎಂಜಾಯ್ ಮಾಡಲ್ವಾ? ಅವಳತ್ತ ಒಂದು ಕೆಟ್ಟ ನೋಟ ಬೀರಿ ಅವಳನ್ನು ತನ್ನತ್ತ ಸೆಳೆದುಕೊಂಡ. ಖುಷಿ ಅವನ ಬಾಹುಗಳಲ್ಲಿ ಕೊಸರಾಡುತ್ತಿದ್ದಳು. ಅವನನ್ನು ತಳ್ಳಿ ತಪ್ಪಿಸಿಕೊಂಡು ಓಡಿ ಹೋಗಲು ಶತಪ್ರಯತ್ನ ಮಾಡುತ್ತಿದ್ದಳು. ಆದರೆ ಅವನು ಅವಳನ್ನು ತುಂಬ ಗಟ್ಟಿಯಾಗಿ ಹಿಡಿದುಕೊಂಡಿದ್ದ. ಆದರೆ ಒಮ್ಮೆಲೆ ಅವನ ಗ್ರಿಪ್ ಸಡಿಲವಾಗಿ ಮತ್ತೆ ಅವನ ಮುಖದ ಮೇಲೆ ಬಲವಾದ ಪಂಚ್ ಬೀಳುವುದನ್ನು ನೋಡಿದಳು. ಖುಷಿಗೆ ಹಿಡಿತ ಸಡಿಲಾಗಿದ್ದು ನೋಡಿ ತುಂಬ ಆಶ್ಚರ್ಯವಾಯಿತು. ಒಬ್ಬ ವ್ಯಕ್ತಿ ಅವಳ ಜೊತೆ ಅನುಚಿತವಾಗಿ ವರ್ತನೆ ಮಾಡುತ್ತಿದ್ದ ಗುಂಡಾಗಳಿಗೆ ಸರಿಯಾಗಿ ಒದೆ ಕೊಡುತ್ತಿದ್ದ. ಅವನು ಖುಷಿಯನ್ನು ರೌಡಿ ಕೈಯಿಂದ ಬಿಡಿಸಿ ಅವನ ಮುಖಕ್ಕೆ ಬಲವಾದ ಪಂಚ್ ನೀಡಿ ಅವನನ್ನು ಹಿಗ್ಗಾಮುಗ್ಗ ತಳ್ಳಿಸಿದ. ಆದರೆ ಖುಷಿಗೆ ಅವನನ್ನು ಗುರುತು ಹಿಡಿಯಲಾಗಲಿಲ್ಲ. ಕಾರಣ ಅವಳು ಹಿಂದೆ ಅವನನ್ನು ಎಲ್ಲಿಯೂ ನೋಡಿರಲಿಲ್ಲ. ಅವನು ಗುಂಡಾಗಳಿಗೆ ಎಡಬಿಡದೆ ಬಿಸಿ ಬಿಸಿ ರುಚಿ ರುಚಿ ಕಜಾಯ ಕೊಡುತ್ತಲೇ ಇದ್ದ. ಕೊನೆಗೆ ರೌಡಿಗಳೆಲ್ಲ ಅವನಿಂದ ಒದೆ ತಿಂದು ಹಣ್ಣುಗಾಯಿ ನೀರುಗಾಯಿ ಆಗಿ ನೋವಿನಿಂದ ಕಿರುಚುತ್ತಾ ಆ ಸ್ಥಳದಿಂದ ಓಡಿ ಹೋದರು. ಆ ವ್ಯಕ್ತಿ ಖುಷಿಯನ್ನು ಅವಳತ್ತ ಬಂದ. ಅವನು ನಿಮಗೇನು ಆಗಿಲ್ಲ ತಾನೆ ಎಂದು ಖುಷಿಯನ್ನು ವಿಚಾರಿಸಿದ. ಖುಷಿ ಅವನ ಮಾತಿಗೆ ತಲೆಯಲ್ಲಾಡಿಸಿ, ನನ್ನ ಜೀವ ಕಾಪಾಡಿದ್ದಕ್ಕೆ ತುಂಬ thanks, ನಾನು ನಿಮಗೆ ಜೀವನ ಪೂರ್ತಿ ಋಣಿಯಾಗಿರ್ತೀನಿ ಅಂತ ಹೇಳಿದಳು. ಅವನು ಅದಕ್ಕೆ ನಕ್ಕು, ನಿಮ್ಮ ಹೆಸರು ಏನು ಅಂತ ತಿಳ್ಕೊಬಹುದಾ ಅಂತ ಕೇಳಿದ. ಆವಾಗ ಖುಷಿ, ನನ್ನ ಹೆಸರು ಖುಷಿ, ಖುಷಿ ಶೆಟ್ಟಿ, ಈಗ ಡಾಕ್ಟರ್ ಕೆಲಸ ಮಾಡ್ಕೊಂಡಿದ್ದೀನಿ ಅಂತ ಉತ್ತರಿಸಿದಳು. ಅವಳ ಮಾತನ್ನು ಕೇಳಿ ಅವನಿಗೆ ಸ್ವಲ್ಪ ಆಶ್ಚರ್ಯ ಅನಿಸಿತು. ಅವನು ಸ್ವಲ್ಪ ಹೊತ್ತು ಅವಳನ್ನೇ ದಿಟ್ಟಿಸಿ, ಹೋ, ನನ್ನ ಹೆಸರು ಕಲ್ಯಾಣ್, ಕಲ್ಯಾಣ್ ಕಪೂರ್ ಅಂತ ಹೇಳಿ ಕೈ ಮುಂದೆ ಮಾಡಿದ. ಖುಷಿ ಕೂಡ ತನ್ನ ಕೈ ಚಾಚಿ ಅವನೊಂದಿಗೆ ಹಸ್ತಲಾಘವ ಮಾಡಿದಳು. ಆಗಲೇ ಒಂದು ಕಾರ್ ಹಾರ್ನ್ ಮಾಡುತ್ತಾ ಅವರತ್ತ ಬಂದಿತು. ಅದರಿಂದ ಒಬ್ಬ ವ್ಯಕ್ತಿ ಇವರಿದ್ದ ಕಡೆಗೆ ನಡೆದುಕೊಂಡು ಬಂದ. ಖುಷಿ ಭಯದಿಂದ ನಡುಗುತ್ತಿದ್ದಳು. ಅದು ಬೇರೆ ಯಾರೂ ಅಲ್ಲ, ಕುಶಾಲ್. ಅವಳು ಮತ್ತೊಮ್ಮೆ ಅವನು ಮಾತನಾಡಿದ ಕಠೋರ ಮತ್ತು ಚುಚ್ಚು ಮಾತುಗಳನ್ನು ನೆನಪಿಸಿಕೊಂಡಳು. ಕುಶಾಲ್ ಅವರಿಬ್ಬರ ಹತ್ತಿರ ಹೋಗಿ ಏನು ಹೇಳಬೇಕು ಅನ್ನುವಷ್ಟರಲ್ಲಿ ಖುಷಿ ಕಲ್ಯಾಣನನ್ನು ಮನೆ ತನಕ ಡ್ರಾಪ್ ಮಾಡ್ತೀಯಾ ಪ್ಲೀಸ್, ನಾನು ಒಬ್ಬಳೇ ಹೋಗಿ ಇನ್ನೊಂದು ಸಮಸ್ಯೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದಕ್ಕೆ ಇಷ್ಟಪಡುವುದಿಲ್ಲ ಅಂದಳು. ಕಲ್ಯಾಣ್ ಕುಶಾಲ್ನತ್ತ ನೋಡಿದ. ಅವನು ತುಂಬ ದುಃಖದಲ್ಲಿ ಮತ್ತು ಕಣ್ಣನ್ನು ತುಂಬಿಕೊಂಡು ನಿಂತಿದ್ದನ್ನು ನೋಡಿ, ಓಕೆ, ಖಂಡಿತ ನನಗೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ. ಕುಶಾಲ್ ಕಲ್ಯಾಣ್ ಕಡೆ ನೋಡಿದಾಗ ಅವನು ನೀನೇನು ಚಿಂತೆ ಮಾಡಬೇಡ, ನಾನೆಲ್ಲ ಹ್ಯಾಂಡಲ್ ಮಾಡ್ತೀನಿ ಅನ್ನೋ ಥರ ಸನ್ನೆ ಮಾಡಿದ. ಖುಷಿ ಇದನ್ನೇನು ಗಮನಿಸಲಿಲ್ಲ. ಕಾರಣ ಅವಳು ಕುಶಾಲ್ನ ಬಿಟ್ಟು ಬೇರೆ ಎಲ್ಲ ಕಡೆಯೂ ನೋಡುತ್ತಿದ್ದಳು. ಆಮೇಲೆ ಖುಷಿ ಕಲ್ಯಾಣ್ನತ್ತ ನೋಡಿ thank you ಹೇಳಿದಳು. ಕಲ್ಯಾಣ್ ಅವಳೊಂದಿಗೆ ಹೆಜ್ಜೆ ಹಾಕಲು ಶುರು ಮಾಡಿದ. ಅವನು ಹಿಂದಿರುಗಿ ನೋಡಿದಾಗ ಕುಶಾಲ್ ಭಾರವಾದ ಹೃದಯ ಮಾಡಿಕೊಂಡು ನಿಂತಿದ್ದ. ಕಲ್ಯಾಣ್ ಕುಶಾಲ್ಗೆ ಕಣ್ಸನ್ನೆ ಮಾಡಿದ. ಮತ್ತೆ ನನ್ನ ಫ್ರೆಂಡ್ ಎಲ್ಲ ಹ್ಯಾಂಡಲ್ ಮಾಡ್ತಾನೆ ಅಂತ ಸ್ವಲ್ಪ ರಿಲ್ಯಾಕ್ಸ್ ಆದ. ಆಮೇಲೆ ಕಾರಿನಲ್ಲಿ ಕುಳಿತು ಶರ್ಮಾ ಮ್ಯಾನ್ಸನ್ಸ್ಗೆ ವಾಪಸ್ ಬಂದ. ಕಲ್ಯಾಣ್ ಮತ್ತೆ ಹಿಂದೆ ನೋಡಿ ಒಂದು ಕುಹಕದ ನಗೆ ಬೀರಿದ. ಕುಶಾಲ್ನ ಕ್ಷಮಾಪಣೆ. ಡಿಯರ್ ಖುಷಿ, ನನ್ನ ಮಾತುಗಳು ನಿನಗೆ ಎಷ್ಟು ನೋವು ಕೊಟ್ಟಿದೆ ಅಂತ ನನಗೆ ಗೊತ್ತು. ನಿನ್ನ ಹತ್ತಿರ ಹೇಗೆ ಕ್ಷಮೆ ಕೇಳಬೇಕು ಅಂತಾನೂ ಗೊತ್ತಾಗ್ತಾ ಇಲ್ಲ. ಆ ಕ್ಷಮೆಗೆ ನಾನು ಅರ್ಹನೂ ಅಲ್ಲ. ನಿನಗೆ ಗೊತ್ತಾ, ನಾನು ನೋಡಿದ ಜನರಲ್ಲೇ ಅತ್ಯಂತ ಒಳ್ಳೆಯ ಮತ್ತು ಮೃದು ಸ್ವಭಾವದವಳು ನೀನು. ನಾನು ಶ್ರೀಮಂತ ಮನೆತನದ ಹುಡುಗನಾಗಿರುವುದರಿಂದ ಹಣಕ್ಕೋಸ್ಕರ ನನ್ನ ಹಿಂದೆ ಹುಡುಗಿಯರು ಬೀಳುವುದು ಸರ್ವೇ ಸಾಮಾನ್ಯ. ಆದರೆ ನೀನು ನನ್ನ ಅಜ್ಜಿಯ ಜೀವವನ್ನು ಕಾಪಾಡಿಯೂ ಸಹ ಅದರ ಶ್ರೇಯ ನೀನು ತೆಗೆದುಕೊಳ್ಳಲಿಲ್ಲ. ಅದು ನಿನ್ನ ಕರ್ತವ್ಯ ಅಂತ ಹೇಳಿದೆ. ಈ ಕಾರಣಕ್ಕಾಗಿ ನಾನು ನಿನಗೆ ಸದಾ ಚಿರಋಣಿಯಾಗಿರುತ್ತೇನೆ. ಈ ಭೂಮಿ ಮೇಲೆ ನನ್ನವರು ಅಂತ ನನಗೆ ಇರೋದು ನಮ್ಮ ಅಜ್ಜಿ ಮಾತ್ರ. ನನ್ನ ಅಪ್ಪ ಅಮ್ಮ 3 ವರ್ಷದ ಹಿಂದೆ ಒಂದು ಕಾರು ಅಪಘಾತದಲ್ಲಿ ತೀರಿ ಹೋದರು. ಅವತ್ತಿಂದ ನನಗೆ ನಮ್ಮ ಅಜ್ಜಿ ಸರ್ವಸ್ವ, ಪ್ರಪಂಚ, ಜಗತ್ತು ಎಲ್ಲ. ಅವತ್ತು ನೀವು ನನ್ನ ಅಜ್ಜಿಯ ಜೀವ ಉಳಿಸದೆ ಹೋಗಿದ್ದಿದ್ದರೆ ನಾನು ಎಲ್ಲವನ್ನು ಕಳೆದುಕೊಂಡು ಅನಾಥನಾಗಿ ಬಿಡುತ್ತಿದ್ದೆ. ಇದಕ್ಕೋಸ್ಕರ ನಿಮಗೆ ಎಷ್ಟು thanks ಹೇಳಿದರೂ ಸಾಲದು. ನಾನು 3 ವರ್ಷದ ಹಿಂದೆ ನನ್ನ 21ನೇ ವರ್ಷದ ಹುಟ್ಟುಹಬ್ಬವನ್ನು ನನ್ನ ಅಪ್ಪ ಅಮ್ಮನ ಜೊತೆ ಆಚರಿಸಿದ್ದೆ. ಅದು ಅವರ ಜೊತೆ ಕಳೆದ ಕೊನೆಯ ಸಂಭ್ರಮದ ಕ್ಷಣ. ಆವಾಗಲೇ ನಮ್ಮ ಅಮ್ಮ ನನಗೆ ಆ ಹೂಕುಂಡವನ್ನು ಕಾಣಿಕೆಯಾಗಿ ನೀಡಿದ್ದು. ಅದನ್ನು ಕೊಡುತ್ತಾ, ಯಾವತ್ತಿಗೂ ಇದು ಸುಂದರ ಪುಷ್ಪಗಳಿಂದ ಅಲಂಕೃತಗೊಂಡಿರಬೇಕು, ಅದೇ ರೀತಿ ನಿನ್ನ ಜೀವನ ಕೂಡ ಅಷ್ಟೇ ಸುಂದರವಾಗಿ ಕಲರ್ಫುಲ್ ಆಗಿರಬೇಕು ಎಂದು ಹೇಳಿದ್ದರು. ಅದಕ್ಕಾಗಿ ಅವತ್ತು ಸಹನೆ ಮೀರಿ ಕೋಪಗೊಂಡು ನಿನ್ನ ಮೇಲೆ ರೇಗಾಡಿದೆ. ನಾನು ಮಾಡಿದ್ದು ತಪ್ಪು ಅಂತ ನನಗೆ ಗೊತ್ತು. ಇದು ಆಕಸ್ಮಿಕವಾಗಿ ಜರುಗಿದ್ದ ಅಂತ ಕೂಡ ಗೊತ್ತು. ಆದರೆ ನಾನು ನಿಮ್ಮ ಅಪ್ಪ ಅಮ್ಮನ ಬಗ್ಗೆ ಆ ರೀತಿ ಮಾತನಾಡಬಾರದಾಗಿತ್ತು. ಆದರೆ ನನಗೆ ನನ್ನ ತಪ್ಪಿನ ಅರಿವಾಗಿದೆ. ನಿನ್ನ ಬೈದೆ ಎಂಬ ತಪ್ಪಿತಸ್ಥ ಭಾವನೆ ಇನ್ನೂ ಕಾಡುತ್ತಲೇ ಇದೆ. ನನ್ನ ಪಶ್ಚಾತ್ತಾಪ ನಿನ್ನ ನೋವನ್ನು ಕಡಿಮೆ ಮಾಡುವುದಿಲ್ಲ ಅಂತ ನನಗೆ ಗೊತ್ತು. ಆದರೆ ನಾನು ನಿನಗೆ ಒಂದೇ ಮಾತು ಹೇಳಬೇಕು. I am sorry Khushi, I am really sorry. ನನಗೆ ಚೆನ್ನಾಗಿ ಪತ್ರ ಬರೆಯುವುದಕ್ಕೆ ಬರುವುದಿಲ್ಲ ಅಂತ ನನಗೆ ಗೊತ್ತು. ಕಾರಣ ನಾನು ಇಲ್ಲಿಯವರೆಗೂ ಯಾರಿಗೂ ಪತ್ರವನ್ನೇ ಬರೆದಿಲ್ಲ, ನಿನಗೂ ಸಹ ಈ ಹಿಂದೆ ಬರೆದಿಲ್ಲ. ಆದರೆ ನಿನ್ನ ಮುಂದೆ ನಿಂತು ಈ ಎಲ್ಲ ಮಾತುಗಳನ್ನು ಹೇಳೋದಕ್ಕೆ ಧೈರ್ಯ ಸಾಲುತ್ತಾ ಇಲ್ಲ. ಅದಕ್ಕಾಗಿ ಈ ಪತ್ರವನ್ನು ಬರೆದೆ. ಪ್ಲೀಸ್ ನನ್ನನ್ನು ಕ್ಷಮಿಸಿಬಿಡು ಖುಷಿ. ಮನತುಂಬಿದ ಕ್ಷಮಾಪಣೆಯೊಂದಿಗೆ ಕುಶಾಲ್ ಖುಷಿ ಈ ಪತ್ರವನ್ನು 6ನೇ ಬಾರಿ ಓದಿದಳು. ಅವಳು ಆ ಪತ್ರದಲ್ಲಿ ಮುಳುಗಿ ಹೋಗಿದ್ದಳು. ಈ ರೀತಿ ಒಂದು ಭಾವನಾತ್ಮಕವಾದ ಕ್ಷಮಾಪಣೆ ಪತ್ರ ಕುಶಾಲ್ ಕಡೆಯಿಂದ ಬರುತ್ತದೆ ಎಂದು ಕನಸಿನಲ್ಲಿಯೂ ಎಣಿಸಿರಲಿಲ್ಲ. ಕೊನೆಗೆ ಅವಳು ಪತ್ರವನ್ನು ಮುಚ್ಚಿ ಟೇಬಲ್ ಮೇಲೆ ಇಟ್ಟಳು. ಈಗ ನಿನ್ನೆ ಕಲ್ಯಾಣ್ ಅವಳಿಗೆ ಏನು ಹೇಳಿದ ಅಂತ ವಿಚಾರಿಸಲು ಶುರು ಮಾಡಿದಳು. ನಾವು ನಿನ್ನೆ ರಾತ್ರಿ ಮನೆಯ ಕಡೆ ನಡೆದುಕೊಂಡು ಹಾಗೆ ಒಬ್ಬರನ್ನೊಬ್ಬರು ಪರಿಚಯ ಮಾಡಿಕೊಳ್ಳುತ್ತಾ ಬರುತ್ತಿರಬೇಕಾದರೆ ಕಲ್ಯಾಣ್, ನೀನು ಕುಶಾಲ್ ಜೊತೆ ಯಾಕೆ ಮಾತನಾಡಲಿಲ್ಲ ಅಂತ ಈ ಪ್ರಶ್ನೆಯನ್ನು ಅವನ ಬಾಯಿಂದ ಕೇಳಿ ಗಾಬರಿಯಾಗಿ ಅವನತ್ತ ನೋಡಿ, ನಿನಗೆ ಕುಶಾಲ್ ಗೊತ್ತಾ ಅಂತ ಕೇಳಿದೆ. ಅದಕ್ಕೆ ಅವನು ಹ್ಞೂ ಎಂದು ತಲೆ ಆಡಿಸಿ, ಓಹೋ ಹೌದು, ನನಗೆ ಅವನು ಗೊತ್ತು, ನಾವಿಬ್ಬರು ಸ್ಕೂಲ್ ಡೇಸ್ನಿಂದಾನೇ ಫ್ರೆಂಡ್ಸ್ ಅಂತ ಹೇಳಿದ. ಅವನ ಮಾತು ಕೇಳಿ ನನಗೆ ತುಂಬ ಆಶ್ಚರ್ಯವಾಯಿತು. ಅವನು ಮತ್ತೆ ನೀನು ಅವನ ಜೊತೆ ಯಾಕೆ ಮಾತನಾಡಲಿಲ್ಲ ಅಂತ ಕೇಳಿದ.
ನಾನು ಕಣ್ಣೀರನ್ನು ಒರೆಸಿಕೊಂಡು, ಅದನ್ನು ನಿನ್ನ ಫ್ರೆಂಡ್ಗೆ ಕೇಳು, ನನಗೆ ಗೊತ್ತು ನಾನು ಏನು ಮಾಡಿದೆ ಮತ್ತು ಯಾಕೆ ಮಾತನಾಡಲಿಲ್ಲ ಅಂತ ವೈವಿಧ್ಯಮಯವಾಗಿ ಕತೆ ಕಟ್ಟಿ ಹೇಳುತ್ತಾನೆ ಎಂದು ಉತ್ತರಿಸಿದೆ. ಕಲ್ಯಾಣ್ ಮೇಲೆ ನೋಡಿ, ನಾನು ಅವನನ್ನು ಖಂಡಿತ ಕೇಳ್ತೀನಿ, ಆದರೆ ಈಗ ನಾನು ನಿನ್ನನ್ನು ಕೇಳ್ತಾ ಇದ್ದೀನಿ, ಏನಾಯಿತು ಅಂತ ನನ್ನ ಮುಂದೆ ಹೇಳೋದಿಲ್ವಾ ಅಂತ ಕೇಳಿದ. ನಾನು ಸ್ವಲ್ಪ ಶಾಂತವಾಗಿ ಇದ್ದು, ನಾನು ಒಂದು ಅವನ ಅಮೂಲ್ಯ ಹೂಕುಂಡವನ್ನು ಆಕಸ್ಮಿಕವಾಗಿ ಹೊಡೆದು ಹಾಕಿದೆ ಎಂದು ಹೇಳಿದೆ. ಕಲ್ಯಾಣ್ ಆಶ್ಚರ್ಯದಿಂದ ಕಣ್ಣುಗಳನ್ನು ಹೂರಗಲ ಮಾಡಿ, ಅವನ ಅಮ್ಮ ಅವನ ಜೊತೆ ಕೊನೆಯ ಆಚರಿಸಿಕೊಂಡ ಬರ್ತಡೆಗೆ ಕೊಟ್ಟ ಕೊನೆ ಗಿಫ್ಟನ್ನು ಒಡೆದು ಹಾಕಿಬಿಟ್ಟೆಯಾ ಎಂದು ಕೇಳಿದ. ಅವನ ಮಾತು ಕೇಳಿ ನಾನು ದಿಗ್ಭ್ರಮೆಗೊಳಗಾದೆ. ಆ ಹೂಕುಂಡ ಅವರ ಅಮ್ಮ ಕೊಟ್ಟ ಕೊನೆ ಗಿಫ್ಟ್, ನಾನು ಅದನ್ನು ಒಡೆಯೋಕೆ ಹೇಗೆ ಸಾಧ್ಯ? ಓ ಗಾಡ್! ನಾನು ಮುಖ ಮೇಲೆತ್ತಿ ಕಲ್ಯಾಣ್ ಕಡೆ ನೋಡಿದೆ. ಆಗಲೇ ಅವನು ಕಣ್ಣಗಲಿಸಿ ನನ್ನನ್ನೇ ನೋಡುತ್ತಿದ್ದ. ನಾನು ಅದು ಹೂಕುಂಡವೋ ಇಲ್ಲ ಬೇರೆ ಏನೋ ಇರಬಹುದು, ಸರಿಯಾಗಿ ನೋಡಲಿಲ್ಲ ಅಂತ ಹೇಳಿದೆ. ಆಗ ಕಲ್ಯಾಣ್, ಅದು ಅಜ್ಜಿ ರೂಮಿನಲ್ಲಿ ಇತ್ತಾ ಎಂದು ಕೇಳಿದ. ಅವನ ಪ್ರಶ್ನೆಗೆ ನಾನು ತಲೆಯಾಡಿಸಿದೆ. ಅದಕ್ಕೆ ಕಲ್ಯಾಣ್, ಅದು 100% ಹೂಕುಂಡಾನೇ ಎಂದು ಹೇಳಿದ. ಅದನ್ನು ಕೇಳಿ ನನ್ನ ಉಸಿರು ಕಟ್ಟಿದಂತಾಯಿತು. ನನಗೀಗ ಗಿಲ್ಟ್ ಫೀಲಿಂಗ್ ಶುರುವಾಯಿತು. ಅದು ಅವನ ಅತ್ಯಂತ ಸಿಹಿ ನೆನಪುಗಳಲ್ಲಿ ಒಂದು. ಅದನ್ನು ನಾನು ಒಡೆದು ಹಾಕಿದೆ. ಅವನನ್ನು ಕ್ಷಮಿಸುವುದು ಬಿಟ್ಟು ಅವನ ಮೇಲೆಯೇ ಕೋಪ ತೋರಿಸಿದೆ. ನಾನು ಇದರ ಬಗ್ಗೆ ಪದೇ ಪದೇ ಯೋಚನೆ ಮಾಡುತ್ತಿರುವಾಗಲೇ ಕಲ್ಯಾಣ್, ಇದೇನಾ ನಿಮ್ಮ ಅಪಾರ್ಟ್ಮೆಂಟ್ ಎಂದು ಕೇಳಿದ. ನಾನು ಮೇಲೆ ನೋಡಿ ನಮ್ಮ ಅಪಾರ್ಟ್ಮೆಂಟ್ ಕಂಡು ಹೌದು ಎಂದು ಅವನ ಪ್ರಶ್ನೆಗೆ ತಲೆಯಾಡಿಸಿದೆ. ನಾವು ಹಿಂದೆ ನಮ್ಮ ಪರಿಚಯದ ಬಗ್ಗೆ ಮಾತನಾಡುವಾಗಲೇ ಅವನಿಗೆ ಅಡ್ರೆಸ್ ಹೇಳಿದೆ. ಮತ್ತೆ ಕಲ್ಯಾಣ್, ನನಗೆ ಒಂದು ವಿಷಯ ಅರ್ಥ ಆಗಲಿಲ್ಲ. ನೀನು ಅವನ ಹೂಕುಂಡವನ್ನು ಒಡೆದು ಹಾಕಿದರೆ ಅವನು ಕೋಪ ಮಾಡ್ಕೊಬೇಕು, ನೀನ್ಯಾಕೆ ಕೋಪ ಮಾಡ್ಕೊಂಡಿದ್ದೀಯಾ ಅಂತ ಕೇಳಿದ. ಮತ್ತೆ ಕುಶಾಲ್ ಹೇಳಿದ ಕಟು ಮಾತುಗಳನ್ನು ನೆನೆಸಿಕೊಂಡು ಅವನು ನನಗೆ ಇನ್ಸಲ್ಟ್ ಮಾಡಿದ. ನನ್ನ ಅಪ್ಪ ಅಮ್ಮನ ಬಗ್ಗೆ ಮಾತನಾಡಬಾರದ ರೀತಿ ಮಾತನಾಡಿದ. ನನ್ನ ಮೇಲೆ ಸಿಕ್ಕಾಬಟ್ಟೆ ರೇಗಾಡಿದ. ನಾನು ತಪ್ಪಿಗೆ ಕ್ಷಮೆ ಕೇಳಿದರೂ ಸಹ ನನ್ನ ನೈತಿಕ ಮೌಲ್ಯಗಳ ಬಗ್ಗೆ ತುಂಬ ಹಗುರವಾಗಿ ಮಾತಾಡಿದ ಎಂದು ಒಂದೇ ಉಸಿರಿನಲ್ಲಿ ಹೇಳಿದೆ. ಕಲ್ಯಾಣ್ ಎಲ್ಲ ವಿಷಯವನ್ನು ತಿಳಿದುಕೊಂಡು, ಇಲ್ಲಿ ಕೇಳು ಖುಷಿ, ಅವನ ದೃಷ್ಟಿಯಿಂದ ನಿನ್ನ ಮೇಲೆ ರೇಗಾಡಿದ್ದರಲ್ಲಿ ಯಾವುದೇ ತಪ್ಪಿಲ್ಲ. ಆದರೆ ಅವನು ನಿನಗೆ ಇನ್ಸಲ್ಟ್ ಮಾಡಿ ನಿಮ್ಮ ಅಪ್ಪ ಅಮ್ಮನ ಬಗ್ಗೆ ಕೆಟ್ಟದಾಗಿ ಮಾತನಾಡಬಾರದಾಗಿತ್ತು. ನಿನ್ನ ಜೊತೆ ಆ ರೀತಿ ಒರಟಾಗಿ ನಡೆದುಕೊಳ್ಳಬಾರದಾಗಿತ್ತು. ನನ್ನನ್ನು ನಂಬು, ನಾನು ಅವನನ್ನು ಚಿಕ್ಕಂದಿನಿಂದಲೂ ನೋಡುತ್ತಿ ಬಂದಿದ್ದೇನೆ. ಅವನು ಕೋಪ ಮತ್ತು ಹತಾಶೆಯಿಂದ ನಿನ್ನ ಮೇಲೆ ಕಿರುಚಾಡಿದ್ದಾನೆ. ಆ ಮಾತುಗಳು ಅವನ ಹೃದಯಾಳದಿಂದ ಬಂದಿದ್ದಲ್ಲ. ಅದಕ್ಕೆ ಅವನನ್ನು ಕ್ಷಮಿಸಿಬಿಡು ಅಂತ ಕೇಳಿಕೊಳ್ಳುತ್ತಿದ್ದೇನೆ ಅಂದ. ಅದಕ್ಕೆ ನಾನು ತುಂಬ ಸುಸ್ತಾಗಿದ್ದೇನೆ, ಅದರ ಬಗ್ಗೆ ಮಾತಾಡೋಕೆ ಇಷ್ಟ ಇಲ್ಲ, ಆಮೇಲೆ ಕುಳಿತು ವಿಚಾರ ಮಾಡ್ತೀನಿ, ಗುಡ್ ನೈಟ್ ಕಲ್ಯಾಣ್, ಬಾಯ್ ಅಂತ ಹೇಳಿ ಕಳುಹಿಸಿದೆ. ಖುಷಿ ಸ್ವಲ್ಪ ಹೊತ್ತು ಕುಳಿತು ವಿಚಾರ ಮಾಡಿದಾಗ ಕಲ್ಯಾಣ್ ಹೇಳಿದ್ದು ಸರಿ ಅನಿಸಿತು. ಕುಶಾಲ್ ಉದ್ದೇಶ ಅವಳ ಮನಸ್ಸಿಗೆ ನೋವು ಕೊಡುವುದಾಗಿರಲಿಲ್ಲ. ಅವನ ಮಾತುಗಳು ಎಲ್ಲವೂ ಕೋಪದಲ್ಲಿ ಹೊರಬಂದಂಥವು. ಆದರೂ ಕೂಡ ಅವಳಿಗೆ ಮತ್ತೊಮ್ಮೆ ಪತ್ರ ಬರೆದ ಕ್ಷಮೆ ಕೇಳಿದ್ದ. ಅವನನ್ನು ಮುನ್ನಿಸದಾರಾಯಿತು ಎಂದು ಮನಸ್ಸಿನಲ್ಲಿಯೇ ನಿರ್ಧಾರ ಮಾಡಿದಳು. ಖುಷಿ ಸಣ್ಣಗೆ ಮುಗುಳ್ನಕ್ಕು ಮಲಗಲು ಹೋದಳು. ಅಜ್ಜಿ ಸೋಫಾದ ಮೇಲೆ ಆಯಾಗೆ ಕುಳಿತು ಕಿಟಕಿಯಿಂದ ಹೊರಗಿನ ವಾತಾವರಣವನ್ನು ಆಸ್ವಾದಿಸುತ್ತಾ ಕುಳಿತಾಗ ಕುಶಾಲ್ ಬಂದು ಅವಳ ರೂಮಿನ ಕದ ತಟ್ಟಿದ.
ಆಗ ಅಜ್ಜಿ ತಲೆ ಮೇಲೆ ಎತ್ತಿ ಕುಶಾಲ್ನನ್ನು ನೋಡಿ ಚಿಂಟು ಒಳಗಡೆ ಬಾರಪ್ಪ ಎಂದು ಕರೆದಳು. ಕುಶಾಲ್ ರೂಮ್ನ ಒಳಗಡೆ ಹೋಗಿ, ಅಜ್ಜಿ, ನಾನು ಪತ್ರದ ಮೂಲಕ ಖುಷಿಗೆ ಕ್ಷಮಾಪಣೆ ಕೇಳಿದ್ದೇನೆ. ಅವಳು ನನ್ನನ್ನು ಕ್ಷಮಿಸುತ್ತಾಳೋ ಇಲ್ಲವೋ ಗೊತ್ತಿಲ್ಲ. ನನಗೆ ತುಂಬ ಕಸಿವಿಸಿ ಆಗ್ತಾ ಇದೆ. ಈಗ ಅಜ್ಜಿಯ ಪಕ್ಕ ಹೋಗಿ ಕುಳಿತು ಮತ್ತೆ ಶುರು ಮಾಡಿದ. ಅವಳು ಇದಕ್ಕೆ ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅಂತ ನಂಗೊತ್ತಿಲ್ಲ. ಅವಳು ಮತ್ತೆ ಜೀವನದಲ್ಲಿ ಇನ್ನೊಂದು ಬಾರಿ ನನ್ನ ಜೊತೆ ಮಾತನಾಡುತ್ತಾಳೋ ಇಲ್ಲವೋ ಗೊತ್ತಿಲ್ಲ. ಕ್ಷಣ ಕ್ಷಣಕ್ಕೂ ನನ್ನ ಹೃದಯ ಭಯದಲ್ಲೇ ಮುಳುಗೇಳುತ್ತಿದೆ. ಅವಳು ನನ್ನನ್ನು ಕ್ಷಮಿಸದೆ ಹೋದರೆ ಹೇಗೆ ಎಂದು ಅಜ್ಜಿಯನ್ನು ಕೇಳಿದ. ಅವಾಗ ಅಜ್ಜಿ, ಚಿಂಟು, ಅದರ ಬಗ್ಗೆ ಜಾಸ್ತಿ ತಲೆ ಕೆಡಿಸಿಕೊಳ್ಳಬೇಡ. ಖುಷಿ ತುಂಬ ಮೃದು ಸ್ವಭಾವದವಳು. ಅವಳಿಗೆ ನಿನ್ನ ಭಾವನೆಗಳು ಖಂಡಿತ ಅರ್ಥ ಆಗುತ್ತೆ ಎಂದಳು. ಅಜ್ಜಿಯ ಮಾತಿಗೆ ಕುಶಾಲ್ ಬೇಸರದಿಂದ ಹ್ಮ್ ಎಂದು ತಲೆದೂಗಿದ. ಮತ್ತೆ ಅಜ್ಜಿ, ಚಿಂಟು, ನಿನಗೆ ಗೊತ್ತಾ, ಕಿಯಾರನ ಬಿಟ್ಟು ಯಾವ ಹುಡುಗಿನೂ ನಿನ್ನ ಜೊತೆ ಇಷ್ಟು ದಿವಸ ಇದ್ದಿದ್ದು ನೋಡಿರಲಿಲ್ಲ. ಕಿಯಾರ ನಿನಗೆ ಮೋಸ ಮಾಡಿದಾಗ ನೀನು ಪ್ರತಿ ಹುಡುಗಿಯನ್ನು ಅಸಹ್ಯ ಮತ್ತು ಅಸಡ್ಡೆಯಿಂದಲೇ ನೋಡುತ್ತಿದ್ದೆ ಎಂದಳು. ಒಮ್ಮೆಲೆ ಕುಶಾಲ್ನ ಮುಖ ವ್ಯಾಘ್ರ ರೂಪ ತಾಳಿತು. ಖುಷಿಗೆ ಅವಳು ಆ ಬೀಚ್ಗೆ ತುಂಬ ವ್ಯತ್ಯಾಸವಿದೆ. ಖುಷಿ ಆಕಾಶ ಆದರೆ ಕಿಯಾರ ಭೂಮಿ. ಇಬ್ಬರ ನಡುವೆ ಎಳ್ಳಷ್ಟು ಸಾಮ್ಯತೆ ಇಲ್ಲ. ಒಬ್ಬಳು ಉತ್ತರ ಧ್ರುವ ಆದರೆ ಇನ್ನೊಬ್ಬಳು ದಕ್ಷಿಣ ಧ್ರುವ. ಅವರು ಒಬ್ಬರಿಗೊಬ್ಬರು ತುಂಬ ವಿಭಿನ್ನ ಅಂತ ಹೇಳಿದ. ಅದಕ್ಕೆ ಅಜ್ಜಿ, ಅದು ನನಗೆ ಗೊತ್ತು ಚಿಂಟು. ನಾನು 3 ವರ್ಷದಿಂದ ಎಲ್ಲ ಹುಡುಗಿಯರು ಒಂದೇ ತರಹ ಇರೋದಿಲ್ಲ ಅಂತ ನಿನಗೆ ಮನವರಿಕೆ ಮಾಡುವುದಕ್ಕೆ ಪ್ರಯತ್ನ ಪಡುತ್ತಲೇ ಇದ್ದೀನಿ. ಆದರೆ ಇದು ನಿನಗೆ ಅರ್ಥವಾಗಲಿಲ್ಲ. ನಿನಗಿದ್ದ ಹುಡುಗಿಯರ ಬಗೆಗಿನ ಚಿಂತಾಲಹರಿಯನ್ನು ಬದಲಿಸಿದ್ದಕ್ಕೆ ಖುಷಿಗೆ ಧನ್ಯವಾದ ಹೇಳಲೇಬೇಕು. ಅವಳು ಎಲ್ಲರೂ ಒಂದೇ ತರಹ ಇರುವುದಿಲ್ಲ ಎಂದು ನಿನಗೆ ಕಲಿಸಿದ್ದಾಳೆ ಎಂದಾಗ ಕುಶಾಲ್ ನಿಟ್ಟುಸಿರು ಬಿಟ್ಟು ಏನನ್ನು ಮಾತನಾಡದೆ ಸುಮ್ಮನೆ ಕುಳಿತ. ಕಲ್ಯಾಣ್ ಸತತ 3ನೇ ಬಾರಿ ತನ್ನ ಫೋನ್ ರಿಂಗಣಿಸುತ್ತಿದ್ದರಿಂದ ಅದನ್ನು ರಿಸೀವ್ ಮಾಡಿ, ಹಲೋ ನನ್ನ ಮುದ್ದು ತಂಗಿ, ಏನು ಹೇಳೆ ವಿಷಯ ಅಂದ. ಆ ಕಡೆಯಿಂದ ಕಿಯಾರ, ಏನೇನು ಹೇಳೋದು, ಯಾಕೆ ಯಾಕೆ ನನ್ನ ಕಾಲ್ ರಿಸೀವ್ ಮಾಡಿಲ್ಲ ಅಂತ ಅವನ ಮೇಲೆ ಕೆಂಡ ಕಾರಿದಳು. ಅದಕ್ಕೆ ಕಲ್ಯಾಣ್, ನಾನು ಖುಷಿ ಜೊತೆ ಚಾಟ್ ಮಾಡ್ತಾ ಇದ್ದೆ, ಅದಕ್ಕೋಸ್ಕರ ನಿನ್ನ ಕಾಲ್ ಸ್ವಲ್ಪ ಲೇಟ್ ಮಾಡಿ ರಿಸೀವ್ ಮಾಡಿದೆ ಎಂದು ಉತ್ತರಿಸಿದ. ಆಗ ಕಿಯಾರ, ಅವಳ ಜೊತೆ ನೀನ್ಯಾಕೆ ಮಾತನಾಡುತ್ತಿದ್ದೀಯಾ ಎಂದು ಕೇಳಿದಳು. ನೀನು ಗೊತ್ತಾ, ಕುಶಾಲ್ ಸಂಪೂರ್ಣ ನಾಶ ಮಾಡೋಕೆ ಇರೋ ಒಂದೇ ಒಂದು ಅಸ್ತ್ರ ಅಂದರೆ ಅದು ಖುಷಿ ಮಾತ್ರ. ನನಗೆ ಅನಿಸುತ್ತೆ ಕುಶಾಲ್ಗೆ ಇವಳ ಮೇಲೆ ಏನೋ ಒಂಥರ ಫೀಲಿಂಗ್ ಇದೆ. ಇವಳನ್ನ ಅವನ ವಿರುದ್ಧ ಎತ್ತಿಕಟ್ಟಿ ಸ್ವಲ್ಪ ಸ್ವಲ್ಪವೇ ಸಂತೋಷ ಮತ್ತು ನೆಮ್ಮದಿಯನ್ನು ಅವನಿಂದ ಕಿತ್ತುಕೊಳ್ಳೋಣ ಎಂದು ಕಲ್ಯಾಣ್ ಹೇಳಿದ. ಇದೆಲ್ಲ ನನಗೆ ಗೊತ್ತು ಸಿಸ್ಟರ್, ಆದರೆ ನಾನು ಕೂಡ ಖುಷಿಯನ್ನು ಇಷ್ಟಪಡ್ತಾ ಇದ್ದೀನಿ. ನಾನು ಮೀಟ್ ಮಾಡಿದ ಎಲ್ಲ ಹುಡುಗಿಯರಿಗಿಂತ ಅವಳ ಲೆವೆಲ್ಲೇ ಬೇರೆ. ಅವಳ ಧ್ವನಿ, ಅವಳ ಸೌಂದರ್ಯ, ಅವಳ ಮುಗ್ಧತೆ ಎಲ್ಲವೂ ನನ್ನನ್ನು ಅವಳತ್ತ ಸೆಳೆಯುವಂತೆ ಮಾಡಿದೆ. ಅದಕ್ಕೆ ಕಿಯಾರ, it's okay Kushal, ನೀನು ಅವಳ ಜೊತೆ ಎಂಜಾಯ್ ಮಾಡು. ನಿನಗೆ ಎಷ್ಟು ಬೇಕೋ ಅಷ್ಟು ಅವಳನ್ನು ಮಜಾ ಮಾಡಿ ಆಮೇಲೆ ನಿನ್ನ ಜೀವನದಿಂದ ಗೇಟ್ ಪಾಸ್ ಕೊಟ್ಟು ಬಿಡು ಎಂದು ಹೇಳಿ ರಾಕ್ಷಸ ನಗೆ ನಕ್ಕಳು. ಅದಕ್ಕೆ ಕಲ್ಯಾಣ್, ಇಲ್ಲ ಅಕ್ಕ, ಅವಳು ಜೀವನ ಪೂರ್ತಿ ನನ್ನ ಜೊತೆ ಇರಬೇಕು, ನನ್ನೊಟ್ಟಿಗೆ ನನ್ನವಳಾಗಿ ನನ್ನವಳಾಗಿ ಮಾತ್ರ ಇರಬೇಕು. ನಾನು ಅವಳ ಜೊತೆ ಪ್ರೀತಿಯಲ್ಲಿ ಬಿದ್ದಿದ್ದೇನೆ ಅನಿಸ್ತಾ ಇದೆ ಎಂದು ಹೇಳಿದನು. ಅದಕ್ಕೆ ಪ್ರತಿಯಾಗಿ ಕಿಯಾರ, ಅಂದರೆ ಇನ್ಮೇಲೆ ನಿನಗೆ ನಾನು ನಿನಗೆ ಏನು ಹೇಳುವುದು ಬೇಕಾಗಿಲ್ಲ. ಖುಷಿ ಬೇಕು ಅಂದರೆ ನೀನೇ ಅವನ ಅಂತ್ಯ ಮಾಡ್ತೀಯಾ ಅಂತ ಹೇಳಿ ಗಹಗಹಿಸಿ ನಕ್ಕಳು. ಅವಳ ಮಾತಿನಿಂದ ಪ್ರಚೋದನೆಗೊಂಡ ಕಲ್ಯಾಣ್ ಮುಖ ಕೋಪದಿಂದ ಕೆಂಪಗಾಗಿತ್ತು. ಅವನು ಕಣ್ಣು ಕೆಂಪಗೆ ಮಾಡಿ, ಕುಶಾಲ್ನ ಅಂತ್ಯ ಹತ್ತಿರದಲ್ಲೇ ಇದೆ. ಅವನ ಜೀವನದಲ್ಲಿ ಖುಷಿ ಬರಲು ಸಾಧ್ಯವೇ ಇಲ್ಲ. ಅದಕ್ಕೆ ನಾನು ಆಸ್ಪದ ಕೊಡುವುದಿಲ್ಲ. ಅವಳು ನನ್ನವಳು, ಎಂದೆಂದಿಗೂ ಅವಳು ನನ್ನವಳು ಎಂದು ಜೋರಾಗಿ ಕಿರುಚಿದ. ಆಗ ಕಿಯಾರ, ನೀನು ತುಂಬ ಕೇರ್ಫುಲ್ ಆಗಿ ಇರಬೇಕು ಕಲ್ಯಾಣ್. ಆ ಕೊಳಕು ಕುಶಾಲ್ನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ನಾವಿಬ್ಬರು ಡೇಟಿಂಗ್ನಲ್ಲಿದ್ದಾಗ ನನ್ನ ಬಗ್ಗೆ ತುಂಬ ಪೊಸೆಸಿವ್ ಆಗಿದ್ದ. ಅದು ನನಗೆ ಇಷ್ಟವೇ ಆಗುತ್ತಿರಲಿಲ್ಲ. ಅದಕ್ಕೆ ಕಿಶನ್ ಜೊತೆ ಡೇಟಿಂಗ್ ಶುರು ಮಾಡಿ ಇವನಿಗೆ ಕೈಕೊಟ್ಟೆ. ಅದಕ್ಕೆ ಅವನು ಭಾರತಕ್ಕೆ ಬಂದ ಮೇಲೆ ಒಂಥರ ಪ್ಲೇ ಬಾಯ್ ಆಗಿದ್ದ. ಅವನು ಯಾವುದೇ ಹುಡುಗಿಯರನ್ನು ನಂಬಲಿಲ್ಲ. ಇದನ್ನು ಖುಷಿಗೆ ಹೇಳಿ ಅವನ ಬಗ್ಗೆ ಕೆಟ್ಟ ಇಂಪ್ರೆಷನ್ ಬರುವಂತೆ ಮಾಡು. ಕುಶಾಲ್ ಹುಡುಗಿಯರು ಅಂದರೆ ತನ್ನ ಸ್ವಂತ ಆಸ್ತಿ ಥರ ಟ್ರೀಟ್ ಮಾಡ್ತಾನೆ ಅಂತ ಹೇಳು ಎಂದಳು. ಕಲ್ಯಾಣ್ ಅವಳ ಸಲಹೆಗಳನ್ನು ಆಲಿಸಿ ಜೋರಾಗಿ ನಕ್ಕು, thank you sister, ಆಟ ಈಗ ಶುರುವಾಗಿದೆ. ಆ ಕುಶಾಲ್ಗೆ ನನ್ನ ಖುಷಿ ಸಿಗುವುದಕ್ಕೆ ನಾನು ಬಿಡುವುದಿಲ್ಲ. ಯಾವತ್ತಿಗೂ ಇಬ್ಬರನ್ನು ಒಟ್ಟಿಗೆ ಸೇರುವುದಕ್ಕೆ ಬಿಡುವುದಿಲ್ಲ ಎಂದು ಹೇಳಿ ಕಾಲ್ ಕಟ್ ಮಾಡಿದ. ಕುಶಾಲ್ ತನ್ನ ಕಾರಿನಿಂದ ಇಳಿದು ಬಂದು ಒಂದು ದೀರ್ಘ ನಿಟ್ಟುಸಿರು ಬಿಟ್ಟು ಖುಷಿಯ ಮನೆಯ ಕಾಲಿಂಗ್ ಬೆಲ್ಲನ್ನು ಒತ್ತಿದ. ಆದರೆ ಯಾರೂ ಸಹ ಬಾಗಿಲು ತೆರೆಯಲಿಲ್ಲ. ಅವನ ಮತ್ತೊಮ್ಮೆ ಕಾಲಿಂಗ್ ಬೆಲ್ಲನ್ನು ಒತ್ತಿದ. 2 ನಿಮಿಷದ ನಂತರ ಬಾಗಿಲು ಓಪನ್ ಆಯಿತು. ಖುಷಿ ಎದುರುಗಡೆ ನಿಂತಿದ್ದಳು. ಎಂದಿನಂತೆ ಇವತ್ತು ಕೂಡ ತುಂಬ ಸುಂದರವಾಗಿ ಕಾಣುತ್ತಿದ್ದಳು. ಬಾಗಿಲಲ್ಲಿ ನಿಂತಿದ್ದ ಕುಶಾಲ್ ನಾನು ಖುಷಿ ಆಶ್ಚರ್ಯ ಭರಿತ ಕಣ್ಣುಗಳಿಂದ ನೋಡುತ್ತಿದ್ದಳು. ಅವನು ಇಷ್ಟೊತ್ತಲ್ಲಿ ತನ್ನ ಮನೆಗೆ ಬರುವುದನ್ನು ಖುಷಿ ನಿರೀಕ್ಷೆಯೇ ಇರಲಿಲ್ಲ. ಅದನ್ನರಿತ ಕುಶಾಲ್, ನನಗೆ ಗೊತ್ತು ನಿನಗೆ ತುಂಬ ಆಶ್ಚರ್ಯ ಆಗ್ತಾ ಇದೆ ಅಂತ. ನಾನು ಇಲ್ಲಿಗೆ ಯಾಕೆ ಬಂದೆ ಅಂತ ವಿವರವಾಗಿ ಹೇಳ್ತೀನಿ, ಒಳಗಡೆ ಬರಬಹುದಾ ಅಂತ ಕೇಳಿದ. ಕುಶಾಲ್ ಪ್ರಶ್ನೆಗೆ ಖುಷಿ ತಲೆಯಲ್ಲಾಡಿಸಿ ಅವನು ಒಳಗಡೆ ಬರಲು ಅನುವು ಮಾಡಿಕೊಟ್ಟಳು. ಅವನು ಒಳಗಡೆ ಹೋದ. ಖುಷಿ ಅವನನ್ನು ಕುಳಿತುಕೊಳ್ಳಲು ಹೇಳಿದಳು. ಅವನು ಹೋಗಿ ಒಂದು ಸೋಫಾದ ಮೇಲೆ ಕುಳಿತ. ಖುಷಿ ಕೂಡ ಅವನ ಎದುರಿಗಿದ್ದ ಸೋಫಾದಲ್ಲಿ ಆಸೀನಳಾದಳು. ಅವಳು ಅವನತ್ತ ನೋಡಿದಾಗ ಕುಶಾಲ್ ತನ್ನ ಮಾತನ್ನು ಶುರು ಮಾಡಿದ. ಖುಷಿ, ನಾನು ಇಲ್ಲಿಗೆ ಒಂದು ವಿಷಯನ ಕ್ಲಿಯರ್ ಮಾಡಿ ಹೋಗಬೇಕು ಅಂತ ಬಂದಿದ್ದೀನಿ. ನನಗೆ ಗೊತ್ತು ನಾನು ತುಂಬ ದೊಡ್ಡ ತಪ್ಪು ಮಾಡಿದ್ದೇನೆ ಅಂತ. ನನ್ನನ್ನು ನಂಬು. ಆದರೆ ನನಗೆ ನಿನ್ನನ್ನು ನೋಯಿಸಬೇಕು ಅನ್ನೋ ಉದ್ದೇಶ ನಿಜವಾಗಿಯೂ ನನ್ನ ಮನಸ್ಸಿನಲ್ಲಿ ಇರಲಿಲ್ಲ. ನನಗೆ ಅದು ಬೇಕಾಗೂ ಇರಲಿಲ್ಲ. ಆದರೆ ನಿನಗೆ ನಾನು ಒಂದು ವಿಷಯ ಹೇಳಬೇಕು. I am really sorry. ಅವನು ಮಾತು ಮುಗಿಸುವ ಮೊದಲೇ ಖುಷಿ, ನಾನು ನಿನ್ನನ್ನು ಕ್ಷಮಿಸುತ್ತೇನೆ. ನೀನು ಪದೇ ಪದೇ ಕ್ಷಮೆ ಕೇಳೋ ಅವಶ್ಯಕತೆ ಇಲ್ಲ. ನಿನಗೆ ನಿನ್ನ ತಪ್ಪು ಅರ್ಥ ಆಯ್ತಲ್ಲ, ನನಗಷ್ಟೇ ಸಾಕು. ಈಗ ಅದನ್ನೆಲ್ಲ ಬಿಟ್ಟು ಮುಂದೆ ಮಾಡೋ ಕೆಲಸದ ಕಡೆ ಗಮನ ಕೊಡು. ಅವತ್ತು ನೀನು ಪ್ರತಿಯೊಂದು ಮಾತನ್ನು ಕೋಪದಲ್ಲಿ ಹೇಳಿದ್ದೀಯಾ ಅಂತ ನನಗೆ ಗೊತ್ತು. ಅಷ್ಟೇ ಅಲ್ಲದೆ ಅದರ ಜೊತೆ ನಿನ್ನ ತುಂಬ ನೆನಪುಗಳಿದ್ದವು. ಅದಕ್ಕಾಗಿ ನಿನ್ನ ಮೇಲೆ ನನಗೆ ಯಾವುದೇ ಕೋಪ ಇಲ್ಲ ಅಂತ ಹೇಳಿದಳು. ಕುಶಾಲ್ ಅವಳ ಕಡೆ ಆಶ್ಚರ್ಯ ತುಂಬಿದ ಕಣ್ಗಳಿಂದ ನೋಡಿದ. ಹಿಂದೆ ಯಾರೂ ಕೂಡ ಅವನನ್ನು ಇಷ್ಟು ಬೇಗ ಅರ್ಥ ಮಾಡಿಕೊಂಡಿರಲಿಲ್ಲ. ಅವನು ಯಾವಾಗಲೂ ತನ್ನ ಸುತ್ತ ಬೇಕಾದಾಗ ಕಾಲು ಹಿಡಿಯೋ ಜನ ಮತ್ತು ಎಲ್ಲ ಇದ್ದಾಗ ದರ್ಪ ತೋರುವ ಜನರನ್ನು ನೋಡಿದ. ಖುಷಿ ಅವನ ಕಣ್ಣಿಗೆ ಅನನ್ಯ ಮತ್ತು ವಿಭಿನ್ನವಾಗಿ ಕಂಡಳು. ಆಗ Kushal, thank you Khushi, you are really one of the most, ನಾನು ಭೇಟಿ ಮಾಡಿದ ಜಗತ್ತಿನ ಅತ್ಯಂತ ಒಳ್ಳೆಯ ವ್ಯಕ್ತಿ ಅಂದರೆ ನೀನೇ ಅಂತ ಹೇಳಿದ. ಅವನ ಮಾತಿಗೆ ಖುಷಿ ನಕ್ಕು, ನನ್ನನ್ನು ಹೊಗಳಿದ್ದು ಸಾಕು, ನನಗೆ ನಾಚಿಕೆ ಆಗ್ತಿದೆ ಎಂದಳು. ಆ ಕ್ಷಣಕ್ಕೆ ಕುಶಾಲ್ ಖುಷಿ ಕಡೆ ನೋಡಿದಾಗ ಅವಳ ಮುಖ ಟೊಮೊಟೊ ಹಣ್ಣಿನ ತರಹ ಕೆಂಪಗಾಗಿತ್ತು. ಕುಶಾಲ್ ಒಮ್ಮೆಲೆ, ಖುಷಿ ನನ್ನೊಂದಿಗೆ ಕಾಫಿ ಕುಡಿಯೋಕೆ ಹೊರಗಡೆ ಬರ್ತೀಯಾ ಅಂತ ಕೇಳಿದ. ಖುಷಿ ಅವನ ಕಡೆ ಆಶ್ಚರ್ಯದಿಂದ ನೋಡಿದಳು. ಅವಳು ಕುಶಾಲ್ನಿಂದ ಇದು ಸಹ ನಿರೀಕ್ಷೆ ಮಾಡಿರಲಿಲ್ಲ. ಆಗ ಖುಷಿ, ನಿಜವಾಗಲೂ ನನ್ನನ್ನು ನಿನ್ನ ಜೊತೆ ಕಾಫಿ ಕರ್ಕೊಂಡೋಗ್ತೀಯಾ ಅಂತ ಕೇಳಿದ್ದಳು. ಅದಕ್ಕೆ ಕುಶಾಲ್, ಅದರಲ್ಲಿ ನಿಜ ಗಿಜ ಏನು ಬಂತು, ನಾವು ಜಸ್ಟ್ ಕಾಫಿಗೆ ತಾನೇ ಹೋಗ್ತಾ ಇರೋದು, ನೀನು ಬರ್ತೀಯಾ ಇಲ್ವಾ ಅಂತ ಕೇಳಿದ. ಅದಕ್ಕೆ ಪ್ರತಿಯಾಗಿ ಖುಷಿ, ಖಂಡಿತ ನನಗೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದಳು. ಆವಾಗ ಕುಶಾಲ್ ನಗುತ್ತಾ ಮತ್ತೆ ನಡಿ ಹೋಗೋಣ ಅಂದ. ಒಂದು 15 ನಿಮಿಷದ ನಂತರ ಇಬ್ಬರು ಸೇರಿ ಕಾಫಿ ಶಾಪಿಗೆ ಬಂದರು. ನಿನಗೆ ಯಾವ ಕಾಫಿ ಅಂದರೆ ಇಷ್ಟ ಅಂತ ಕುಶಾಲ್ ಕೇಳಿದ. ಅದಕ್ಕೆ ಖುಷಿ, ನನಗೆ ಅಮೆರಿಕಾನೋ ಅಂದರೆ ತುಂಬ ಇಷ್ಟ ಅಂದಳು. ಅದಕ್ಕೆ ಕುಶಾಲ್ ಮೀಟು ಅಂತ ಪ್ರತಿಕ್ರಿಯೆ ನೀಡಿದ. ಇಬ್ಬರು ಅದಕ್ಕೆ ಪಿಂಚ್ ಅಂತ ಹೇಳಿ ಕೈ ಕೈ ಮುಷ್ಟಿ ಮಾಡಿ ಒಬ್ಬರನ್ನೊಬ್ಬರು ಪಂಚ್ ಮಾಡಿದರು. ಕುಶಾಲ್ ವೆಯ್ಟರ್ನ ಕರೆದು 2 ಅಮೆರಿಕಾನೋ ಆರ್ಡರ್ ಮಾಡಿದ. ಅವನು ಕಾಫಿ ತರುವ ಮಧ್ಯದಲ್ಲಿ ಇಬ್ಬರು ತಮ್ಮ ಇಷ್ಟ ಕಷ್ಟಗಳ ಬಗ್ಗೆ ಮಾತನಾಡಿಕೊಂಡರು. ಇಬ್ಬರು ಇಷ್ಟದ ಸಂಗತಿಗಳು ಬೇರೆ ಬೇರೆ ಆಗಿದ್ದವು. ಅಲ್ಲೊಂದು ಇಲ್ಲೊಂದು ವಿಷಯಗಳು ಇಬ್ಬರಿಗೂ ಮ್ಯಾಚ್ ಆಗುತ್ತಿದ್ದವು. ಆದರೆ ಇಬ್ಬರಿಗೂ ಆಗದೇ ಇರೋ ಒಂದೇ ವಿಷಯ ಅಂದರೆ ಅದು ಮೋಸ. ಸ್ವಲ್ಪ ಹೊತ್ತಿನ ಬಳಿಕ ವೆಯ್ಟರ್ 2 ಅಮೆರಿಕಾನೋ ಹಿಡಿದುಕೊಂಡು ಬಂದ. ಅವನು ಸರ್ವ್ ಮಾಡುವಾಗ ಆತನ ಕಣ್ಣು ಖುಷಿ ಮೇಲೆ ಬಿತ್ತು. ವೆಯ್ಟರ್ ಖುಷಿಯನ್ನು ದಿಟ್ಟಿಸುತ್ತಿರುವುದನ್ನು ಕುಶಾಲ್ ನೋಡಿದ. ಒಮ್ಮಿಂದೊಮ್ಮೆಲೆ ಕುಶಾಲ್ನ ಕಣ್ಣುಗಳು ಕೆಂಪಗಾದವು. ಅವನು ಸಿಕ್ಕಾಬಟ್ಟೆ ವ್ಯಗ್ರನಾಗಿದ್ದ. ಕುಶಾಲ್ ಸಿಟ್ಟಿನಿಂದ ವೆಯ್ಟರ್ ಕಡೆ ನೋಡಿದಾಗ ಭಯದಿಂದ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಅಲ್ಲಿಂದ ಕಾಲಿಗೆ ಬುದ್ಧಿ ಹೇಳಿ ಸರಸರನೆ ಹೋದ. ಖುಷಿ ಈ ಸಂಪೂರ್ಣ ಘಟನಾವಳಿಯನ್ನು ಗಮನಿಸುತ್ತಲೇ ಇದ್ದಳು. ಕುಶಾಲ್ನ ಸೌಮ್ಯ ಸೂಚಕತೆಯನ್ನು ನೋಡಿ ಖುಷಿ ಬೆರಗಾಗಿ ಹೋಗಿದ್ದಳು. ಅವಳು ಮೆಲ್ಲಗೆ ನಸುನಕ್ಕು ಕಾಫಿ ಇರಲು ಶುರು ಮಾಡಿದಳು. ಅವಳು ತನ್ನ ಮನಸ್ಸಿನಲ್ಲಿಯೇ ನಾನೇಕೆ ನಕ್ಕೆ ಅಂತ ವಿಚಾರ ಮಾಡುತ್ತಿದ್ದಳು. ಕುಶಾಲ್ ಅವಳನ್ನು ನೋಡುವುದು ಖುಷಿಗೆ ಇಷ್ಟವಾಗುತ್ತಿತ್ತು. ಅವನು ತನ್ನ ಬಗ್ಗೆ ಕಾಳಜಿ ವಹಿಸುವುದು ಇಷ್ಟವಾಗುತ್ತಿತ್ತು. ಆದರೆ ಅವಳ ಮನಸ್ಸು, ನೀನು ಅವನ ಅಜ್ಜಿಯ ಪ್ರಾಣ ಉಳಿಸಿದ್ದಕ್ಕೆ ಮತ್ತು ಅವನನ್ನು ಕ್ಷಮಿಸಿದ್ದಕ್ಕೆ ಅವನು ನಿನಗೆ ಋಣಿಯಾಗಿದ್ದಾನೆ ಎಂದು ಹೇಳುತ್ತಿತ್ತು. ಆದರೆ ಅವಳ ಹೃದಯ ಬೇರೆ ಕತೆ ಹೇಳುತ್ತಿತ್ತು. ಅವಳ ಕೈನಿಂದ ಕಾಫಿ ಲೋಟ ಜಾರಿ ಬಿದ್ದಾಗಲೇ ಅವಳ ವಿಚಾರ ಸರಣಿ ತುಂಡಾಯಿತು.
ಅದರಲ್ಲಿನ ತುಂಡು ಒಂದು ಇವಳ ಪಾದಕ್ಕೆ ಬಡಿದು ರಕ್ತ ಒಸರಲು ಶುರುವಾಯಿತು. ಕುಶಾಲ್ಗೆ ಈಗ ತುಂಬ ಭಯವಾಯಿತು. ಅವನು ಕೆಳಗಡೆ ಬಗ್ಗಿ ಅವಳ ಕಾಲುಗಳನ್ನು ತನ್ನ ಅಂಗೈನಲ್ಲಿ ಹಿಡಿದುಕೊಂಡು, ನೀನು ಅವಾಗವಾಗ ಯಾಕೆ ವಸ್ತುಗಳನ್ನು ಹೊಡೆದು ಹಾಕ್ತಿರ್ತೀಯ ಅಂದ. ನೋಡು, ಈಗ ನಿನಗೆ ನೀನೇ ಗಾಯ ಮಾಡ್ಕೊಂಡಿದ್ದೀಯಾ. ಕುಶಾಲ್ ಅವಳ ಪಾದಗಳನ್ನು ಹಾಗೆ ಹಿಡಿದುಕೊಂಡಿದ್ದ. ಅವನ ಸ್ಪರ್ಶದಿಂದ ಅವಳ ಮೈಯೆಲ್ಲ ಮಿಂಚು ಪ್ರವೇಶಿಸಿದಂತಾಯಿತು. ಆಗ ಖುಷಿ, it's okay Kushal, ನಾನು ಮನೆಗೆ ಹೋದ ಕೂಡಲೇ ಫಸ್ಟ್ ಏಡ್ ಮಾಡ್ಕೊತೀನಿ, ನೀನೇನು ಚಿಂತೆ ಮಾಡಬೇಡ ಅಂತ ಹೇಳಿದಳು. ಅದಕ್ಕೆ ಕುಶಾಲ್ ಯಾಕೆ ಚಿಂತೆ ಮಾಡಬಾರ್ದು ಅಂತ ಕೇಳಿ ವೇಟರ್ಗೆ ಫಸ್ಟ್ ಏಡ್ಸ್ ಬಾಕ್ಸ್ ತರಲು ಹೇಳಿದ. ಫಸ್ಟ್ ಏಡ್ಸ್ ಕಿಟ್ ಬಂದ ಮೇಲೆ ಗಾಯಕ್ಕೆ ಡೆಟಾಲ್ ಹಾಕಿ ಬ್ಯಾಂಡೇಜ್ ಸುತ್ತಿದ. ಅವನು ಬ್ಯಾಂಡೇಜ್ ಸುತ್ತುತ್ತಿರಬೇಕಾದರೆ ಅವನ ತನಗೆ ತೋರುತ್ತಿರುವ ನಿಜವಾದ ಕಾಳಜಿಯನ್ನು ನೋಡಿ ಮನದಲ್ಲೇ ಅವನನ್ನು ಮೆಚ್ಚುತ್ತಾ ಕುಳಿತಿದ್ದಳು. ಎಲ್ಲ ಬ್ಯಾಂಡೇಜ್ ಹಾಕುವುದು ಮುಗಿದ ಮೇಲೆ ಕುಶಾಲ್ ಎದ್ದು ನಿಂತು, ನಡಿ ಈಗ ಹೋಗೋಣ, ನಿಮ್ಮ ಮನೆಗೆ ಡ್ರಾಪ್ ಮಾಡ್ತೀನಿ ಅಂದ. ಒಂದು ಅರ್ಧ ಗಂಟೆಯ ಪ್ರಯಾಣದ ನಂತರ ಅವಳನ್ನು ಮನೆ ಹತ್ತಿರ ಬಿಟ್ಟು ಕುಶಾಲ್ ಶರ್ಮಾ ಮಾನ್ಸನ್ಸ್ನತ್ತ ಕಾರು ಚಲಾಯಿಸಿದ. ಹೋಗುವ ಮುಂಚೆ ಅವಳಿಗೊಂದು ಪ್ರೀತಿಯ ಅಪ್ಪುಗೆ ನೀಡುವುದನ್ನು ಮರೆಯಲಿಲ್ಲ. ಖುಷಿ ಒಳಗಡೆ ಹೋಗಿ ತನ್ನ ಬೆಡ್ ಮೇಲೆ ಕುಳಿತುಕೊಂಡಳು. ಅವಳು ಕುಶಾಲ್ನ ಬಗ್ಗೆ ನೆನಪಿಸಿಕೊಂಡಾಗಲೆಲ್ಲ ಅವಳ ಮುಖ ಮೇಲೆ ಒಂದು ಮಂದಹಾಸ ಮೂಡುತ್ತಿತ್ತು. ಆವಾಗ ಅವಳು ತನ್ನಲ್ಲಿ ಅಂದುಕೊಂಡಳು, ನಾನು ಪ್ರೀತಿಯಲ್ಲಿ ಬೀಳುತ್ತಿದ್ದೇನಾ? ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.